ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಬನ್ನಿ ಸ್ನೇಹಿತರೆ, ಇವತ್ತು ನಾನು ಇವತ್ತೊಂದು ವಿಡಿಯೋದಲ್ಲಿ ಏನು ಮಾತಾಡ್ತಾ ಇದ್ದೀನಿ ಅಂತ ಎಲ್ಲರೂ ಸ್ಕಿಪ್ ಮಾಡದೆ ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ಎಲ್ಲ ನಟಿಯರು ತಮ್ಮ ಖಾತೆಯಲ್ಲಿ ಯೂಟ್ಯೂಬ್ ಚಾನಲ್ನ ಹೊಂದ್ಕೊಂಡಿದ್ದಾರೆ. ಅದರಿಂದನೂ ಕೂಡ ಒಳ್ಳೊಳ್ಳೆ ಆದಾಯಗಳನ್ನು ಇವತ್ತು ಹೀರೋಯಿನ್ಸ್ಗಳು ಪಡಿತಾ ಇದ್ದಾರೆ. serial actor's ಆಯಿತು, ಫಿಲ್ಮ್ ಆ್ಯಕ್ಟರ್ಸ್ ಆಯಿತು, ಇವರೆಲ್ಲರೂ ತಮ್ಮ ಖಾತೆಯಲ್ಲಿ ಯೂಟ್ಯೂಬ್ ಚಾನಲ್ನ ಹೊಂದ್ಕೊಂಡು ಅದರಿಂದ ಕೂಡ ಒಳ್ಳೆಯ ಆದಾಯಗಳನ್ನು ಕೂಡ ಇಲ್ಲಿ ಪಡೆದುಕೊಳ್ತಾ ಇದ್ದಾರೆ. ಅದರಲ್ಲಿ ನಾನಿವತ್ತು ಐದು ಲಕ್ಷ ಸಬ್ಸ್ಕ್ರೈಬರ್ಸ್ ಹೊಂದಿರುವ ವೈಷ್ಣವಿ ಗೌಡ ಯೂಟ್ಯೂಬ್ ಆದಾಯ ಎಷ್ಟು ಅಂತ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋವನ್ನು. ಜನ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಹಣ ಕೂಡ ಗಳಿಸ್ತಾ ಇದ್ದಾರೆ. ಕೆಲವರು ಪಾರ್ಟ್ ಟೈಮ್ ಮತ್ತು ಕೆಲವರು ಫುಲ್ ಟೈಮ್ ಸೋಷಿಯಲ್ ಮೀಡಿಯಾ ನಂಬಿ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲೂ ಯೂಟ್ಯೂಬ್ನಿಂದ ಪ್ರತಿ ತಿಂಗಳು ಲಕ್ಷ ಲಕ್ಷ ಎಣಿಸುವವರು ಕೂಡ ಇದ್ದಾರೆ. ಕೆಲ ಸಿನಿಮಾ ಕಿರುತೆರೆ ತಾರೆಯರು ಕೂಡ ಯೂಟ್ಯೂಬ್ ಚಾನಲ್ನ ಹೊಂದಿದ್ದಾರೆ. ಜನಸಾಮಾನ್ಯರ ಸೋಷಿಯಲ್ ಮೀಡಿಯಾ ಖಾತೆಗಳಿಗಿಂತ ತಾರೆಯರ ಖಾತೆಗಳಿಗೆ ಹೆಚ್ಚಿನ ಫಾಲೋಯಿಂಗ್ ಇರುತ್ತೆ. ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಕೂಡ ಇರ್ತಾರೆ. ಕನ್ನಡ ಕಿರುತೆರೆ ನಟಿ ವೈಷ್ಣವಿ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆ್ಯಕ್ಟಿವ್ ಆಗಿ ಇದ್ದಾರೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಖಾತೆಗಳ ಜೊತೆಗೆ ಯೂಟ್ಯೂಬ್ ಚಾನಲ್ ಕೂಡ ಹೊಂದಿದ್ದಾರೆ. ಅದರಲ್ಲಿ ವಾರಕ್ಕೆ ಒಂದು ಎರಡು ವಿಡಿಯೋ ಪೋಸ್ಟ್ ಕೂಡ ಮಾಡ್ತಾ ಇರ್ತಾರೆ. ಐದು ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ವೈಷ್ಣವಿ ಯೂಟ್ಯೂಬ್ ಚಾನಲ್ಗೆ ಇದ್ದಾರೆ. ತಮ್ಮ ಯೂಟ್ಯೂಬ್ ತಿಂಗಳ ಆದಾಯ ಎಷ್ಟು ಎನ್ನುವುದು ವಿಡಿಯೋ ಮಾಡಿ ಕೂಡ ತಿಳಿಸಿದ್ದಾರೆ. ಆ ವಿಡಿಯೋ ಕೂಡ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ವ್ಯೂಸ್ ಗಿಟ್ಟಿಸಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ನಟಿಸಿ ವೈಷ್ಣವಿ ಮನೆ ಮಾತಾಗಿದ್ರು. ಸದ್ಯ ಜೀ ಕನ್ನಡ ವಾಹಿನಿಯ ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾ ಆಗಿ ವೈಷ್ಣವಿ ವೀಕ್ಷಕರನ್ನ ರಂಜಿಸ್ತಾ ಇದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಹೊಂದಿದ್ದಾರೆ. ಇನ್ನು ತಮ್ಮ ಯೂಟ್ಯೂಬ್ ಗಳಿಕೆ ಬಗ್ಗೆ ಆಕೆ ಮಾತನಾಡಿದ್ದಾರೆ. ತಾವು ಬಳಸುವ ಕ್ಯಾಮ್ರಾ, ಟ್ರೈಪಾಡ್, ಲೈಟ್ ಎಲ್ಲವನ್ನು ಪ್ರದರ್ಶಿಸಿದ್ದಾರೆ. ಅದರ ದರಗಳ ಬಗ್ಗೆಯೂ ಮಾಹಿತಿಯನ್ನು ನೀಡಿದ್ದಾರೆ. ಆಗಾಗ್ಗೆ vlogs ವಿಡಿಯೋಗಳನ್ನ ಕೂಡ ಹಾಕ್ತಿರ್ತಾರೆ. ಇತ್ತೀಚೆಗೆ ಸೀತಾರಾಮ ಧಾರಾವಾಹಿ ತಂಡ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗಿತ್ತು. ಅಲ್ಲೇ ಧಾರಾವಾಹಿಯ ಕೆಲ ಎಪಿಸೋಡ್ಗಳನ್ನು ಕೂಡ ಚಿತ್ರಿಸಿಕರಲಾಗಿತ್ತು. ಈ ಬಗ್ಗೆ ಕೂಡ ವೈಷ್ಣವಿ ವ್ಲಾಗ್ ವಿಡಿಯೋ ಮಾಡಿ ಪೋಸ್ಟ್ ಕೂಡ ಮಾಡಿದ್ರು. ಅಲ್ಲೇ ಹುಟ್ಟುಹಬ್ಬ ಕೂಡ ಆಚರಣೆಯನ್ನ ಮಾಡಿಕೊಂಡಿದ್ರು. ಯೂಟ್ಯೂಬ್ ವಿಡಿಯೋಗಳಿಂದ ಮಾತ್ರವಲ್ಲ, ಬೇರೆ ವಿಧದಲ್ಲಿ ಹಣ ಕೂಡ ಗಳಿಸುವುದಾಗಿ ವೈಷ್ಣವಿ ಹೇಳಿದ್ದಾರೆ.
ಎರಡು ವರ್ಷಗಳ ಹಿಂದೆ ಯೂಟ್ಯೂಬ್ ಚಾನಲ್ ಆರಂಭಿಸಿದೆ. ಇಷ್ಟು ಕಡಿಮೆ ಸಮಯದಲ್ಲಿ ಐದು ಲಕ್ಷದ ಎಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ಗಳಿರುವುದು ತಮಾಷೆ ಮಾತಲ್ಲ. ನನ್ನನ್ನು ಬೆಂಬಲಿಸಿದ್ದಕ್ಕೆ ಧನ್ಯವಾದ. ಜನ ಕೇಳುವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡುವುದು ಉತ್ತಮ. ನಾನು ಕೂಡ ಅದನ್ನೇ ಮಾಡ್ತೀನಿ. ನಿಖರವಾಗಿ ನಾನು ಯೂಟ್ಯೂಬ್ನಿಂದ ಎಷ್ಟು ಆದಾಯ ಗಳಿಸ್ತೇನೆ ಅಂತ ಹೇಳೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ ವೈಷ್ಣವಿ. ವೈಷ್ಣವಿ ಯೂಟ್ಯೂಬ್ನಿಂದ ಐದು ಅಂಕಿಯ ಆದಾಯ ಗಳಿಸುತ್ತೇನೆ ಎಂದು ಹೇಳಿದ್ದಾರೆ. ಯೂಟ್ಯೂಬ್ನಲ್ಲಿ ಸಾಕಷ್ಟು ಉತ್ಪನ್ನಗಳ ಪ್ರಚಾರವನ್ನು ಕೂಡ ಮಾಡ್ತಾರೆ. ಒಂದೊಂದು ಬ್ರ್ಯಾಂಡ್ ಒಂದೊಂದು ರೀತಿಯ ಸಂಭಾವನೆ ಕೊಡ್ತಾರೆ. ನೇರವಾಗಿ ಯೂಟ್ಯೂಬ್ ಆದಾಯ, ವಿವಿಧ ಬ್ರ್ಯಾಂಡ್ಗಳ ಪ್ರಚಾರದಿಂದ ಬರುವ ಆದಾಯ, ಹೀಗೆ ಬಗೆ ಬಗೆಯಾಗಿ ಆದಾಯ ಬರುತ್ತೆ ಎಂದು ವೈಷ್ಣವಿ ವಿವರಿಸಿದ್ದಾರೆ. ನನ್ನ ವಿಡಿಯೋಗಳನ್ನು ಎಡಿಟ್ ಮಾಡಲು ಒಂದು ತಂಡ ಇದೆ. ಆರಂಭದಲ್ಲಿ ನಾನೇ ವಿಡಿಯೋ ಎಡಿಟ್ ಮಾಡುತ್ತಿದ್ದೆ. ಬಳಿಕ ಅದು ಕಷ್ಟ ಆಗುತ್ತೆ ಎಂದು ಆ ತಂಡದ ಜೊತೆ ಕೈಜೋಡಿಸಿದೆ. ಎರಡನೇ ಆದಾಯದ ಮೂಲವಾಗಿ ಯೂಟ್ಯೂಬ್ನನ್ನು ಆಯ್ಕೆ ಮಾಡಿಕೊಳ್ಳಿ ಎಂದು ಸಲಹೆ ನೀಡಿಕೊಳ್ತಾರೆ. ಯಾರು ಬೇಕಾದರೂ ಯೂಟ್ಯೂಬ್ ಚಾನಲ್ ಶುರು ಮಾಡಬಹುದು, ಆದಾಯ ಕೂಡ ಗಳಿಸ್ಬೋದು ಎಂದಿದ್ದಾರೆ. ಅವರಿವರ ಆದಾಯದ ಬಗ್ಗೆ ಮಾತಾಡೋದು ಬಿಟ್ಟು ನಾವು ನೀವು ಎಲ್ಲರೂ ದುಡಿಬಹುದು, ಅದಕ್ಕಾಗಿ ಪರಿಶ್ರಮ ಬೇಕು ಎಂದು ವೈಷ್ಣವಿ ಹೇಳಿದ್ದಾರೆ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮುಂದಿನ ಒಂದು ವಿಡಿಯೋ ಒಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.